ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ಕಲಿಕಾ ಬಲವರ್ಧನೆ ವಿಷಯ ಗಣಿತ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಬಿಡಿಸಿ ಅವುಗಳ ಉತ್ತರವನ್ನು ನೋಡೋಣ. ಇದು ತರಗತಿ 5ಕ್ಕೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ಕಾಣ್ಬೋದು, ಪರ್ವಿಡಿಯಲ್ಲಿ ಒಂದು ಕಡೆ ಕ್ರಮ ಸಂಖ್ಯೆ ಇದೆ, ನಂತರ ಥೀಮ್ಸ್ ಮತ್ತು ಕಲಿಕಾ ಫಲಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ ಪಠ್ಯಪುಸ್ತಕದಲ್ಲಿ. ನಾನಾಗಲೇ ಸಂಖ್ಯೆಗಳ ಮೇಲೆ ವಿಡಿಯೋವನ್ನು ಮಾಡಿದ್ದೀನಿ. ಈಗ ಈ ವಿಡಿಯೋದಲ್ಲಿ ನೀವು ಮೂಲ ಕ್ರಿಯೆಗಳ ಬಗ್ಗೆ ಚಟುವಟಿಕೆ ಹಾಳೆಯನ್ನು ಹೇಗೆ ಬಿಡಿಸಿ ಅವುಗಳ ಉತ್ತರವನ್ನು ಕಂಡುಹಿಡಿಬೇಕಂತ ಈ ವಿಡಿಯೋದಲ್ಲಿ ಕಾಣೋಣ. ಸೊ ಇಲ್ಲಿ ಕಾಣ್ಬೋದು ಮೂಲ ಕ್ರಿಯೆಗೆ ಸಂಬಂಧಪಟ್ಟಂತೆ. ಸೊ ನಾವಿಲ್ಲಿ ಎರಡನೇ ಥೀಮಲ್ಲಿ ಏನು ಕಾಣ್ತೀವಿ ಅಂತಂದರೆ ಸಂಕಲನ, ವ್ಯವಕಲನ ಮತ್ತು ಸಂಖ್ಯೆಗಳನ್ನು ಬಳಸ್ಕೊಂಡು ವಿನ್ಯಾಸ. ಸೊ ಈ ರೀತಿಯಾಗಿ ಈ ಎರಡನೇ ಥೀಮಲ್ಲಿ ನಾವು ಸಂಕಲನ ಮತ್ತು ವ್ಯವಕಲನಕ್ಕೆ ಹೆಚ್ಚು ಒತ್ತು ಕೊಟ್ಟು ಅವುಗಳ ಲೆಕ್ಕವನ್ನು ಮಾಡಬೇಕಾಗ್ತದೆ. ಸೊ ಈಗ ನಾವು ಎರಡನೇ ಥೀಮಲ್ಲಿ ಬರುವಂತಹ ಫಸ್ಟ್ ಚಟುವಟಿಕೆ ನೋಡೋಣ. ಕೆಳಗಿನ ಸಂಖ್ಯೆಗಳಿಗೆ ಕೊಟ್ಟಿರುವ ಕಡ್ಡಿ ಕಟ್ಟುಗಳನ್ನು ಸೇರಿಸಿ ಮೊತ್ತವನ್ನು ಬರೆ. ಸೊ ಇದು ಸಂಕಲನಕ್ಕೆ ಸಂಬಂಧಿಸಿದಂಥ ಚಟುವಟಿಕೆ. ಸೊ ಇಲ್ಲಿ ಕಾಣ್ಬೋದು, ನಾನು ಕೂಡಿಸಿ ಆಗಲೇ ಮೊತ್ತವನ್ನು ಬರೆದಿದ್ದೀನಿ, ಪೇಪರನ್ನು ಸಾಲ್ವ್ ಮಾಡಿದ್ದೀನಿ ಚಟುವಟಿಕೆ ಹಾಳೆಗಳ ಪೇಜನ್ನು. ಸೊ ಇಲ್ಲಿ ಕಾಣ್ಬೋದು ಸಂಖ್ಯೆ ಇದೆ 75. ಸೊ ಇದನ್ನು ನಾವು ಸಂಕಲನ ಅಂದರೆ ಕೂಡಿಸಿ ಲೆಕ್ಕವನ್ನು ಕಂಡುಹಿಡಿಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು ಇವು 10ರ ಕಟ್ಟು. ಸೊ ಸ್ವಲ್ಪ ದಪ್ಪ ಇರುವಂತಹ ಕಟ್ಟು, ಇವು 100ರ ಕಟ್ಟು. ಸೊ ಮಕ್ಕಳು ಈಗಾಗಲೇ ಎರಡನೇ ತರಗತಿ, ಮೂರನೇ ತರಗತಿಯಲ್ಲಿ ಈ ಲೆಕ್ಕಗಳನ್ನು ಮಾಡಿದ್ದಾರೆ, ಅಷ್ಟೇನು ಕಷ್ಟಕರ ಚಟುವಟಿಕೆ ಅಲ್ಲ ಇದು. ಸೊ ಹಾಗಾಗಿ ಇಲ್ಲಿ ಕಾಣ್ಬೋದು ಬಿಡಿಸಿರುವಂತಹ ಚಟುವಟಿಕೆ ಹಾಳೆ ಇದೆ. ಸೊ ಇಲ್ಲಿ ಎರಡನೇ ಥೀಮಲ್ಲಿ ಎರಡನೇ ಚಟುವಟಿಕೆ ನೋಡೋಣ. ಸೊ ಇಲ್ಲಿ ಕಾಣ್ಬೋದು ಸಂಖ್ಯೆಗಳಿದ್ದಾವೆ, ಅದಕ್ಕೆ ಕೂಡಿಸ್ಬೇಕು. ಏನನ್ನು ಕೂಡಿಸ್ಬೇಕು? ಇಲ್ಲಿ ಡೀನ್ ಬ್ಲಾಕ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಈ ನೀಲಿ ಕಲರ್ ಡೀನ್ ಬಾಕ್ಸು 100ನ್ನು ಸೂಚಿಸುತ್ತೆ, ಹಸಿರು ಬಣ್ಣದ ಡೀನ್ ಬಾಕ್ಸ್ 1000ನ್ನು ಸೂಚಿಸುತ್ತೆ. ಸೊ 380ಕ್ಕೆ ನಾವು ಇಲ್ಲಿ ಡೀನ್ ಬಾಕ್ಸ್ 3 ಇದೆ. ಸೊ ಇದರ ಮೊತ್ತ 300 ಆಗುತ್ತೆ. ಸೊ ಈ 300ನ್ನು ನಾವು ಇದಕ್ಕೆ ಸೇರಿಸಿದಾಗ ಬರುವಂಥ ಮೊತ್ತ 680. ಸೊ ಮಕ್ಕಳು ತಮ್ಮ ಕಾಪಿಯಲ್ಲಿ ಈ ಲೆಕ್ಕವನ್ನು ಬಿಡಿಸಿ ಬರೀಬೇಕಾಗ್ತದೆ. ಸೊ ಇಲ್ಲಿ ಅಭ್ಯಾಸ ಪುಸ್ತಕದಲ್ಲಿ ಬರುವಂತಹ ಅಭ್ಯಾಸ ಚಟುವಟಿಕೆ ಹಾಳೆ ಈಗಾಗಲೇ ಬಿಡಿಸಿದ ಉತ್ತರವನ್ನು ನೀವು ಕಾಣ್ಬೋದು. ಸೊ ಇಲ್ಲಿ ಕಾಣ್ಬೋದು ಡೀನ್ ಬ್ಲಾಕ್ಸನ್ನು ಬಳಸ್ಕೊಂಡು ಸಂಕಲನ ಮಾಡಿ ಅದರ ಮೊತ್ತವನ್ನು ನಾನು ಇಲ್ಲಿ ಬರೆದಿದ್ದೀನಿ. ಸೊ ಮುಂದೆ ಹೋಗೋಣ. ಮುಂದೆ ರೂಪಾಯಿಗಳನ್ನು ಮತ್ತು ನಾಣ್ಯಗಳನ್ನು ಬಳಸ್ಕೊಂಡು ಸಂಕಲನ ಹೇಗೆ ಮಾಡಬೇಕಂತ ನೋಡೋಣ. ಸೊ ಇದು ಮೂರರ ಚಟುವಟಿಕೆ. ಇಲ್ಲಿ ಕಾಣ್ಬೋದು, ಕೊಟ್ಟಿರುವ ಹಣವನ್ನು ಸೇರಿಸಿ ಮೊತ್ತವನ್ನು ಕಂಡುಹಿಡಿದು ಬರೆಯಂತಿದೆ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಸಂಖ್ಯೆ ಇದೆ. ಆ ಸಂಖ್ಯೆಗೆ ನಾವು ಇಲ್ಲಿ ನೋಟುಗಳನ್ನು ಕೂಡಿಸಿ ಮೊತ್ತವನ್ನು ಕಂಡುಹಿಡಿದು ಮಗು ಇಲ್ಲಿ ಮೊತ್ತವನ್ನು ಬರೀಬೇಕಾಗ್ತದೆ. ಸೊ ಇದು ಕಾಪಿಯನ್ನು ಬಳಸ್ಕೊಂಡು ಮಾಡುವಂಥ ಚಟುವಟಿಕೆ. ಸೊ ಇಲ್ಲಿ ಕಾಣ್ಬೋದು, 630ಕ್ಕೆ 200ರ ಒಂದು ನೋಟು, 100ರ ಎರಡು ನೋಟು ಮತ್ತು ಇಲ್ಲಿ 10ರ ಒಂದು ನೋಟು ಇದೆ. ಸೊ ಇವೆಲ್ಲವನ್ನು ಕೂಡಿಸಿ ಮೊತ್ತ ಬಂದದ್ದನ್ನು ಮಗು ಇಲ್ಲಿ ಬರಿಬೇಕಾಗುತ್ತೆ ಸೇರಿಸಿ. ಸೊ ಇಲ್ಲಿ ಕಾಣ್ಬೋದು, ಈಗಾಗಲೇ ನಾನು ಬಿಡಿಸಿ ಅದರ ಮೊತ್ತವನ್ನು ಬರೆದಿದ್ದೀನಿ. ಸೊ ಈ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಸಂಕಲನ ಮಾಡಿ ಮೊತ್ತವನ್ನು ಕಂಡು ಹಿಡಿದು ಇಲ್ಲಿ ಹಾಳೆಯಲ್ಲಿ ನೋಡ್ಬೋದು. ಸೊ ಮುಂದಿನ ಚಟುವಟಿಕೆಗೆ ಹೋಗೋಣ. ಸೊ ಮುಂದಿನ ಚಟುವಟಿಕೆ ಹಾಳೆಯನ್ನು ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿನೂ ಸಂಕಲನ ಲೆಕ್ಕಗಳಿದ್ದಾವೆ. ಬಟ್ ಇಲ್ಲಿ ನಾವು ವಿನ್ಯಾಸಗಳನ್ನು, ಸಂಖ್ಯೆಯ ವಿನ್ಯಾಸಗಳನ್ನು ಗಮನಿಸಿ ಸಂಕಲನ ಮಾಡಿ ಮೊತ್ತವನ್ನು ಇಲ್ಲಿ ಕಂಡುಹಿಡಿದು ಬರೀಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ವಿನ್ಯಾಸದಲ್ಲಿ 10ರ ವ್ಯತ್ಯಾಸ ಇದೆ. ಸೊ 10, 11, 22 ಅಂದರೆ 10ನ್ನು ಕೂಡಿಸ್ಕೊತ ಬಂದಿದ್ದಾರೆ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಇಳಿಕೆ ಕ್ರಮದಲ್ಲಿ ಸಂಖ್ಯೆಗಳನ್ನು ಬರೆದು ಸೊ ಇವನ್ನು ಕೂಡಿಸಿದಾಗ ಮೊತ್ತ ಇಲ್ಲಿ 10ರ ವ್ಯತ್ಯಾಸದಲ್ಲಿ ನಾವು ಸಂಖ್ಯೆಗಳನ್ನು ಕಾಣ್ಬೋದು. ಇದು ಒಂದು ಥರದ ವಿನ್ಯಾಸ. ಕೆಳಗಡೆ ಇನ್ನೊಂದು ವಿನ್ಯಾಸವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾಗಲೇ ಬಿಡಿಸಿ ಹಾಕಿದ್ದೀನಿ. ಇಲ್ಲಿ 2.5 ಮತ್ತು 2.5ರಲ್ಲಿ ಬಿ ಭಾಗ. ಸೊ ಇಲ್ಲಿನೂ ವಿನ್ಯಾಸವನ್ನು ಬಳಸ್ಕೊಂಡು ವ್ಯವಕಲನವನ್ನು ಮಾಡೋದನ್ನು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮಕ್ಕಳು ಕೊಟ್ಟಿರುವ ಸಂಖ್ಯೆಯನ್ನು ವ್ಯವಕಲನ ಮಾಡಿ ಕಳೆದು ಮೊತ್ತವನ್ನು ಬರೀಬೇಕು. ಸೊ ಅದೇ ಸಂಖ್ಯೆಯನ್ನು ಇಲ್ಲಿ ತಗೊಂಡು ಮತ್ತೆ 10ರಲ್ಲಿ ಕಳೆದಾಗ ಬರುವಂತಹ ಸಂಖ್ಯೆಯನ್ನು ಬರೀಬೇಕು. ಈ ಥರ ವಿನ್ಯಾಸವನ್ನು ಮಕ್ಕಳು ಪೂರ್ಣಗೊಳಿಸಬೇಕಾಗತ್ತೆ. ಸೊ ಮುಂದಿನ ವಿನ್ಯಾಸವನ್ನು ಕಾಣ್ಬೋದು. ಕೊಟ್ಟಿರುವ ಸಂಖ್ಯೆಯನ್ನು ಸಾವಿರದಲ್ಲಿ ಕಳ್ಕೊತ ಬಂದಾಗ ಬರುವಂತಹ ವ್ಯತ್ಯಾಸವನ್ನು ಇಲ್ಲಿ ಮಗು ತುಂಬಬೇಕಾಗುತ್ತೆ. ಸೊ ಮುಂದಿನ ವಿನ್ಯಾಸಕ್ಕೆ ಹೋಗೋಣ. ಸೊ ಇಲ್ಲಿ ನೋಡ್ಬೋದು ನೀವು, ಎರಡು ಕಡೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಒಂದು ಅಡ್ಡ ಸಾಲಿದೆ, ಒಂದು ಕಂಬ ಸಾಲ ಇದೆ. ಸೊ ಇಲ್ಲಿ ಸಂಕಲನ ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಇವೆರಡನ್ನ ಕೂಡಿಸಿ ಮೊತ್ತವನ್ನು ಬರೀಬೇಕಾಗತ್ತೆ. ನಂತರ ಈ ಸಂಖ್ಯೆ ಈ ಸಂಖ್ಯೆಯನ್ನು ಕೂಡಿಸಿ ಮೊತ್ತ ಬರೀಬೇಕಾಗತ್ತೆ. ಮತ್ತು ಈ ಸಂಖ್ಯೆಗೆ ಈ ಸಂಖ್ಯೆ, ಈ ರೀತಿಯಾಗಿ ನಾವು ಸಂಖ್ಯೆಗಳನ್ನು ಕೂಡಿಸ್ತಾ ಕೂಡಿಸ್ತಾ ವಿನ್ಯಾಸವನ್ನು ಮುಗಿಸ್ಬೇಕಾಗತ್ತೆ. ಇಲ್ಲಿ ಕಾಣ್ಬೋದು ವಿನ್ಯಾಸವನ್ನು, ಇಲ್ಲಿ ಒಂದೇ ಸಂಖ್ಯೆ ಏರಿಕೆ ಕ್ರಮದಲ್ಲಿ ನಾವು ಕಾಣ್ಬೋದು. ಸೊ ಅದೇ ರೀತಿಯಾಗಿ 301 ತೊಗೊಂಡಾಗ ಇಲ್ಲಿ ಕಾಣ್ಬೋದು, ಸೇಮ್ 301 ಎರಡನೇ ಸಾಲಲ್ಲಿದೆ. ಸೊ ಇನ್ನೊಂದು 290 ಅಂದಾಗ ಇಲ್ಲಿ ಕಾಣ್ಬೋದು, ಒಂದೇ ಸಾಲಿನಲ್ಲಿ ಒಂದೇ ಸಂಖ್ಯೆಯನ್ನು ಕಾಣ್ಬೋದು. ಸೊ ಇದು ಒಂಥರ ವಿನ್ಯಾಸ, ನಾನು ಇದನ್ನು ಬಿಡಿಸಿ ಹಾಕಿದ್ದೀನಿ. ಸೊ ಮುಂದಿನ ಚಟುವಟಿಕೆ ಇಲ್ಲಿ ನಾವು ಕಳೆಯಬೇಕಾಗ್ತದೆ. ಕೊಟ್ಟಿರುವಂತಹ ಡೀನ್ ಬ್ಲಾಕ್ಸ್ನಲ್ಲಿ 100ನ್ನು ಕಳೆದಾಗ ಬರುವಂತಹ ಸಂಖ್ಯೆಯನ್ನು ನಾನಿಲ್ಲಿ ವ್ಯತ್ಯಾಸವನ್ನು ಬರೆದಿದ್ದೀನಿ. ಸೊ ಇದು ಒಂದು ಡೀನ್ ಬಾಕ್ಸ್ 100ರ ಬೆಲೆಯನ್ನು ಸೂಚಿಸುತ್ತದೆ. ಹಸಿರಂತ ಅಂದಾಗ 1000 ಸೂಚಿಸುತ್ತೆ. ಸೊ ಇಲ್ಲಿ 2 ಡೀನ್ ಬ್ಲಾಕ್ಸ್ ಅಂದಾಗ ಇದು 200 ಆಗುತ್ತೆ. ಸೊ 200ರಲ್ಲಿ 100 ಕಳೆದಾಗ ಸಂಖ್ಯೆ ಬರೋದು ವ್ಯತ್ಯಾಸ 100. ಸೊ ಅದೇ ರೀತಿಯಾಗಿ ನೀವಿಲ್ಲಿ ಕಾಣ್ಬೋದು, ಡೀನ್ ಬ್ಲಾಕ್ಸ್ ಮತ್ತು 10ರ ಕಟ್ಟು ಮತ್ತು ಬಿಡಿಗಳನ್ನು ಎಣಿಸಿ ಅದೆಷ್ಟಾಗುತ್ತೆ, 435 ಆಗುತ್ತೆ. ಅದರಲ್ಲಿ ನಾವು ಇದನ್ನು ಕಳೆದಾಗ ಬರುವಂತಹ ವ್ಯತ್ಯಾಸವನ್ನು ನಾನಿಲ್ಲಿ ನಮೂದಿಸಿದ್ದೀನಿ. ಸೊ ಇದಾಗಲೇ ಬಿಡಿಸಿರುವಂತಹ ಚಟುವಟಿಕೆ ಹಾಳೆ. ಈ ಚಟುವಟಿಕೆಯನ್ನು ಕಳೆಯುವ ಸಾಮರ್ಥ್ಯವನ್ನು. ಸೊ ಇವು ವ್ಯವಕಲನಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ಹಾಳೆ. ಇಲ್ಲಿ ಕಾಣ್ಬೋದು, ಇಲ್ಲಿ ನೋಟುಗಳಿದ್ದಾವೆ ಮತ್ತು ಇಲ್ಲಿ ಕಾಯಿನ್ಸನ್ನು ಕಾಣ್ಬೋದು ನಾವು. ಸೊ ಇವುಗಳನ್ನು ಕೂಡಿಸಿ ಬರುವಂತಹ ಮೊತ್ತ ಇದು 411 ಆದರೆ ಇದರಲ್ಲಿ ನಾವು 262ನ್ನು ಕಳೆದಾಗ ಬರುವಂಥ ವ್ಯತ್ಯಾಸಗಳನ್ನು ನಾವಿಲ್ಲಿ ನಮೂದಿಸಬೇಕಾಗತ್ತೆ. ಸೊ ಇದು 2.2.8ರ ಚಟುವಟಿಕೆ. ಸೊ ಇದು 9ರ ಚಟುವಟಿಕೆ. ಕೋಷ್ಟಕದಲ್ಲಿ ಕೊಟ್ಟಿರುವ ವಸ್ತುಗಳನ್ನು ಪಡೆಯಲು ಈ ಕೆಳಗಿನ ಯಾವ ಆಟಿಕೆ ನೋಟುಗಳಲ್ಲಿ ಎಷ್ಟು ನೀಡುವೆ ಅಂತ ಇಲ್ಲಿ ಒಂದು ಚಟುವಟಿಕೆ ಇದೆ. ಇಲ್ಲಿ ಕಾಣ್ಬೋದು, 2000, 500, 200, 50 ಮತ್ತು 10. ಸೊ ಇವನ್ನು ಒಂದು TV ಪಡಿಬೇಕಾದ್ರೆ ಇದರ ಬೆಲೆ 8970. ಹಾಗಾದರೆ 200 ರೂಪಾಯಿಗಳ ನೋಟು ಎಷ್ಟನ್ನು ಬಳಸಬೇಕು? 4. 500ರ ನೋಟು 1, 200ರ ನೋಟು 2, 50ರ ನೋಟು 1, 10ರ ನೋಟು 2ನ್ನು ಬಳಸಿದಾಗ ಈ ಮೊತ್ತವನ್ನು ನಮಗೆ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕಾಣ್ಬೋದು, ಹಲವಾರು ವಸ್ತುಗಳಿಗೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಗಲೇ ಚಟುವಟಿಕೆಯನ್ನು ಬಿಡಿಸಿ ಹಾಕಿದ್ದೀನಿ. ಸೊ 10ರ ಚಟುವಟಿಕೆ ಇಲ್ಲಿ ನಾವು ಸಂಕಲನ ಮತ್ತು ವ್ಯವಕಲನಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ರೂಪದಲ್ಲಿರುವಂತಹ ಲೆಕ್ಕಗಳನ್ನು ನಾವಿಲ್ಲಿ ಕಾಣ್ಬೋದು. ಸೊ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಇದರ ಉತ್ತರವನ್ನು ನಾನು ಬಿಡಿಸಿ ಇಲ್ಲಿ ಹಾಕಿದ್ದೀನಿ. ಇದು ಫಸ್ಟ್ ಮೇನ್ ಕ್ವೆಶನ್ಗೆ ಉತ್ತರ. ಅದೇ ರೀತಿಯಾಗಿ ಇಲ್ಲಿ ಸೆಕೆಂಡ್, ಇಲ್ಲಿ ಸಂಕಲನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದೆ. ಸೊ ಇಲ್ಲಿ ವ್ಯವಕಲನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕಾಣ್ಬೋದು. ಈಗಾಗಲೇ ನಾನು ಬಿಡಿಸಿ ಉತ್ತರವನ್ನು ಹಾಕಿದ್ದೀನಿ. ಸೊ ಅದೇ ರೀತಿಯಾಗಿ ಇದು ಮೂರನೇ ಪ್ರಶ್ನೆ ಇಲ್ಲಿ ಕಾಣ್ಬೋದು. ಇದು ವ್ಯವಕಲನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಸೊ ಹೀಗೆ ಒಟ್ಟಾರೆ 2.2.10ರ ಎಲ್ಲ ಚಟುವಟಿಕೆಗಳನ್ನು ಇಲ್ಲಿ ಪೂರ್ಣಗೊಳಿಸಲಾಗಿದೆ. ಸೊ ಇದು ಕಲಿಕಾ ಬಲವರ್ಧನೆ ವಿಷಯ ಗಣಿತ ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕದಲ್ಲಿ ಬರುವಂತಹ ಚಟುವಟಿಕೆ ಹಾಳೆಗಳನ್ನು ಬಳಸಿಕೊಂಡು ಎರಡನೇ ಥೀಮಲ್ಲಿ ಬರುವಂತಹ ಫಂಡಮೆಂಟಲ್ ಆಪರೇಷನ್ ಮೂಲ ಕ್ರಿಯೆಗಳ ಲೆಕ್ಕಗಳನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.